ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಜೆಡಿಎಸ್ ಬೆಂಬಲಿಗರಿಂದ ನೂರ ಐವತ್ತು ಮನೆಗಳ ತಡೆ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಗೆ ಬರುವಂತಹ ಹಳ್ಳಿಗಳಿಗೆ ಸುಮಾರು ನೂರ ಐವತ್ತು ಮನೆಗಳು ಮಂಜೂರು ಆಗಿದ್ದು, ಕೆಲವು ಜೆಡಿಎಸ್ ಬೆಂಬಲಿಗರಿಂದ ತಡೆ. ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಜಿ ಶಾಸಕ ರಮೇಶ್ ಕುಮಾರ್ ಅವರ ಅವಧಿಯಲ್ಲಿ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಬಡ ಕುಟುಂಬಗಳಿಗೆ ಅನುಕೂಲವಾಗಲಿ ಎಂದು ಸುಮಾರು ನೂರ ಐವತ್ತು ಮನೆಗಳು ಮಂಜೂರು ಮಾಡಿದ್ದರು. ಆ ಮನೆಗಳನ್ನು ಕೆಲ ಸದಸ್ಯರು ಅವರ ಸ್ವಾರ್ಥಕ್ಕಾಗಿ ನ್ಯಾಯಾಲಯಕ್ಕೆ ಹೋಗಿ ಯಾರಿಗೂ ಆಗಬಾರದು ಎಂದು ಸ್ಟೇ ತಂದಿದ್ದಿರುತ್ತಾರೆ. ಕಾರಣ ಯಾವುದೇ ಮನೆಯ ಜಿಪಿಎಸ್ ಮಾಡಬಾರದು ಹಾಗೂ ಕಟ್ಟಬಾರದು ಎಂದು ನ್ಯಾಯಾಲಯದ ಮೊರೆ ಹೋಗಿರುತ್ತಾರೆ. ಆದರೆ ಮನೆ ಮಂಜೂರು ಆದ ಫಲಾನುಭವಿಗಳು ಪಂಚಾಯಿತಿಯ ಸುತ್ತು ಸುತ್ತಾಡಿ ಬೇಸತ್ತು ಪಂಚಾಯಿತಿ ಅಧಿಕಾರಿಗಳಿಂದ ಫಲಾನುಭವಿಗಳು ನೊಂದು ಹಿಂದೆ ತಿಂಗಳು ಫಲಾನುಭವಿಗಳು ಪಂಚಾಯಿತಿಗೆ ಬಂದು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಸಂದರ್ಭದಲ್ಲಿ ಅಧಿಕಾರಿಗಳು ಪರಿಶೀಲನೆ ಮಾಡಿ ಈ ತಿಂಗಳು ಇಒ ಜೊತೆ ಮಾತನಾಡಿದ ನಂತರ ಜಿಪಿಎಸ್ ಮಾಡಲು ಒಪ್ಪಿಗೆ ಕೊಟ್ಟಿದ್ದಾರೆ ಎಂದು ಫಲಾನುಭವಿಗಳು ಹೇಳಿಕೆ ನೀಡಿದರು. ವರದಿಗಾರರು ಅರುಣ್ ಕುಮಾರ್ ಎಚ್ಎಂ, ಎಎಸ್ಎಸ್ ನ್ಯೂಸ್. ನಿರಂತರ ಸುದ್ದಿ ಸಮಾಚಾರಗಳನ್ನು ನೋಡ್ತಾ ಇರಿ. ಇದು ನಿಮ್ಮ ಎಎಸ್ಎಸ್ ನ್ಯೂಸ್.
ಮೊಹಮ್ಮದ್ ಶೇಖ್ ಹೈದರ್ ಅಂತ, ನಾವು ಎತ್ತ ಗ್ರಾಮದವರು. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಶಾಸಕರಾಗಿರ್ತಾರೆ ರಮೇಶ್ ಕುಮಾರ್ ಅವರು ನೂರ ಮೂವತ್ತೈದು ಮನೆಗಳು ಮಂಜೂರು ಮಾಡ ಮಾಡಿದ್ರು. ಅದರಲ್ಲಿ ಕೆಲವು ಗ್ರಾಮ ಪಂಚಾಯತಿ ಸದಸ್ಯರುಗಳು ಬಂದು ಸ್ಟೇ ಆರ್ಡರ್ ತಂದುಬಿಟ್ಟು ನಮ್ಮಂಥವರ ಬಡವರಿಗೆ ಮನೆಗಳು ಇಲ್ದಂಗೆ ಮಾಡಿದ್ದಾರೆ. ಇವಾಗ ಮತ್ತೆ ನಾವು ಪಂಚಾಯತಿಗೆ ಬಂದು ಮನೆಗಳು ಬೇಕಂತ ಪಿ ಡಿ ಅವ್ರಿಗೆ ಹೇಳಿದ್ದೀವಿ. ಇಲ್ದಿದ್ರೆ ಪಂಚಾಯತಿಗೆ ಬೀಗ ಹಾಕ್ತೀವಿ ಅಂತ ಹೇಳಿದ್ದೀವಿ. ಮತ್ತೆ ಅವರು ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ, ಈ ಇನ್ನೂ ಎಷ್ಟು ದಿನ ಮಾಡಿಕೊಡ್ತಾರೆ ಅಂತ ನೋಡೋಣ.
ಯಾರು ಹೇಳಿದ್ದು ನಿಮಗೆ ಈಗ ಅನುಕೂಲ ಮಾಡ್ಕೊಡ್ತೀವಿ?
ಒಂದು ಪಿ ಡಿ ಒ ಹೇಳಿದ್ದಾರೆ ಸರ್.
ಏನು ಇವಾಗ ಮತ್ತೆ ಇಲ್ಲಿ ಪಂಚಾಯತಿಗೆ ಬಂದಿರೋದೇನು ಇವತ್ತು?
ಪಂಚಾಯತಿ ಮನೆಗೆ ಮತ್ತೆ ಮನೆಗಳು ಬೇಕಂತ ನಾವು ಬಂದಿದ್ದೀವಿ.
ಅಪ್ರೂವಲ್
ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಮನೆಗಳು ಮಂಜೂರಾಗಿದೆ. ಜಿ ಪಿ ಎಸ್ ಕೂಡ ಆಗಿ ಪೆಂಡಿಂಗ್ ಇತ್ತು, ಇವಾಗ ಮಾಡಿದ್ದಾರೆ, ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ.
ಪೆಂಡಿಂಗ್ ಇತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೊನ್ನೆ ರಮೇಶ್ ಕುಮಾರ್ ಅವರು ಜಲ್ದಿಗನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಡ ಕುಟುಂಬಗಳಿಗೆ ಅನುಕೂಲ ಆಗಲಿ ಅಂತ ನೂರ ಮೂವತ್ತೈದು ಮನೆಗಳನ್ನ ಮಂಜೂರು ಮಾಡಿಸಿರ್ತಾರೆ. ನೂರ ಮೂವತ್ತೈದು ಮನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಮಂಜೂರಾಗಿದ್ರು ಕೂಡ ಅದಕ್ಕೆ ಕೆಲವು ಜೆ ಡಿ ಎಸ್ನ ಕೆಲವು ಸದಸ್ಯರು ಅವರು ಸ್ವಾರ್ಥಕ್ಕೋಸ್ಕರ ಕೋರ್ಟ್ಗೆ ಹೋಗಿ ಕೋರ್ಟಿಂದ ಸ್ಟೇ ತಂದಿರ್ತಾರೆ, ಯಾವುದು ಮನೆಗಳು ಜಿ ಪಿ ಎಸ್ ಮಾಡಬಾರ್ದು, ಕಟ್ಟಬಾರ್ದು ಅಂತ ಹೇಳ್ಬಿಟ್ಟು. ಅಲ್ಲಿಂದ ಇಲ್ಲಿ ತನಕ ಪಾಪ ಅವ್ರ ಫಲಾನುಭವಿಗಳು ಪಂಚಾಯತಿಗೆ ಬರೋದು, ಓಡಾಡೋದು, ಪಿ ಡಿ ಅವ್ರನ್ನ ರಿಕ್ವೆಸ್ಟ್ ಮಾಡೋದು ಕೇಳ್ತಾನೆ ಇರ್ತಾರೆ. ಇವ್ರು ಯಾವುದಕ್ಕೂ ಸ್ಪಂದಿಸಿರಲ್ಲ. ಹೋದ ತಿಂಗಳಲ್ಲಿ ಒಂದ್ಸಲ ಎಲ್ಲರೂ ಫಲಾನುಭವಿಗಳು ಬಂದು ನಮಗೆ ಮಂಜೂರಾಗಿರೋ ಮನೆಗಳು ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ, ಕೋರ್ಟಿಂದ ಏನು ಸ್ಟೇ ಅಂತಂದ್ರೆ ಯಥಾಸ್ಥಿತಿ ಇರಬೇಕು ಅಂತ ಏನು ಆರ್ಡರ್ಸ್ ಏನಾಗಿಲ್ಲ, ಬರೀ ಕೇಸ್ ಹಾಕೊಂಡಿದ್ದಾರೆ. ಕೇಸ್ ಹಾಕೊಂಡಿರೋಷ್ಟು ಮಾತ್ರ ಯಾಕೆ ನಿಲ್ಲಿಸ್ತೀರಾ ಅಂತ ಅವ್ರ ಜೊತೆ ನಾವು ಬಂದೆಲ್ಲ ಗಲಾಟೆ ಮಾಡಿದ್ವಿ. ಸಮಯಾವಕಾಶ ತಗೊಂಡ್ರು, ಇಲ್ಲ ನಾವು ಅದನ್ನು ಡಿಸ್ಕಸ್ ಮಾಡಿ ಹೇಳ್ತೀವಿ, ಜಿ ಪಿ ಎಸ್ ಮಾಡಬೇಕಾ ಬೇಡ ಅಂತ ಹೇಳ್ಬಿಟ್ಟು. ಮೂರು ದಿವಸದಿಂದ ಕೂಡ ನಾವು ಇ ಒ ಮೇಡಮ್ ಅವ್ರನ್ನ ಮೀಟ್ ಮಾಡಿ ಅಲ್ಲಿ ಕೂಡ ಕೇಳಿದ್ವಿ, ಇದರ ಕೋರ್ಟಲ್ಲಿ ಏನು ಆದೇಶ ಆಗಿಲ್ಲ, ಹಾಗಾಗಿ ನೀವು ಜಿ ಪಿ ಎಸ್ ಮಾಡಲೇಬೇಕು. ಸುಮಾರು ವರ್ಷಗಳಿಂದ ಮೂರ್ನಾಲ್ಕು ವರ್ಷದಿಂದ ಪಾಯ ಆಗ್ಲಕ್ಕೊಂಡು ಪಾಪ ಕಾಯ್ತಾ ಇದ್ದಾರೆ, ಅವ್ರಿಗೆಲ್ಲ ಅನುಕೂಲ ಆಗಬೇಕು ಅಂತ ಮಾತಾಡಿದ್ದಕ್ಕೆ ನಿನ್ನೆ ನಿನ್ನೆನೂ ಪಿ ಡಿ ಒನ್ ಮಾತಾಡಿದ್ರು. ಪಿ ಡಿ ಒನ್ ಮಾತಾಡಿದಕ್ಕೆ ಆಯಿತು, ನಾವು ಜಿ ಪಿ ಎಸ್ ಮಾಡೋಕ್ಕೆ ರೆಡಿ ಮಾಡ್ತೀವಿ, ಆಯಿತು ಒಪ್ಕೊಂಡಿದ್ದಾರೆ. ಹಂಗಾಗಿ ಇವತ್ತೆಲ್ಲ ಫಲಾನುಭವಿಗಳನ್ನ ಕರೆಸಿ ಫೈಲೆಲ್ಲ ಮೂವ್ ಮಾಡಿಸಿ ಇವತ್ತು ನಾಳೆಯಿಂದ ಜಿ ಪಿ ಎಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಸರ್.